ಓಂ ಶಾಂತಿ. ವರ್ತಮಾನ ಜಗತ್ತಿನಲ್ಲಿ ಮನುಷ್ಯರೆಲ್ಲರೂ ಸಹ ಒಬ್ಬರಿಗೊಬ್ಬರು ಸಂದೇಶಗಳನ್ನು ತ್ವರಿತಗತಿಯಲ್ಲಿ ಕಳಿಸುವುದರಲ್ಲಿ ವ್ಯಸ್ತರಾಗಿದ್ದಾರೆ. ಬಹಳ ಚಿಕ್ಕದಾದಂತಹ ಸಂದೇಶಗಳನ್ನು ಕಳಿಸುವುದರಲ್ಲಿ ಎಲ್ಲರೂ ಪರಿಣಿತರು. ಅದನ್ನು SMS ಅಂತ ಹೇಳಲಾಗುತ್ತೆ ಇವತ್ತಿನ ಭಾಷೆಯಲ್ಲಿ, ಶಾರ್ಟ್ ಮೆಸೇಜಸ್. ಗುಡ್ ಮಾರ್ನಿಂಗ್ ಅಂತ ಬರೆಯೋಕ್ಕೆ ಯಾರಿಗೂ ಪುರ್ಸೊತ್ತಿಲ್ಲ, GM ಅಂತ ಬರಿತೀವಿ. ಅಥವಾ ಇನ್ನೆಷ್ಟೋ ಶಬ್ದಗಳು, ಸ್ಪೆಲ್ಲಿಂಗ್ಗಳು ಎಲ್ಲ ಬದಲಾಗಿದೆ. ಎಷ್ಟೋ ಸಲ ನಮಗೆ ಬರೆಯೋಕ್ಕೂ ಸಹ ಸೋಮಾರ್ತನ, ಮೊಬೈಲ್ನಲ್ಲಿ ಇರುವಂತಹ ಸ್ಮೈಲಿಗಳನ್ನು ಹಾಕ್ಬಿಡ್ತೇವೆ ಬೆಳಗಾಗೆದ್ದು. ಮೊಬೈಲ್ನಲ್ಲಿ ಸ್ಮೈಲಿಗಳನ್ನು ಹಾಕ್ತೇವೆ, ಬ್ಯಾಗ್ಗಳಿಗೆ ಸ್ಮೈಲಿಗಳನ್ನು ಹಾಕ್ಕೊಳ್ತೇವೆ, ಫ್ರಿಜ್ಗಳಿಗೆ ಸ್ಮೈಲಿಗಳನ್ನು ಅಂಟಿಸ್ತೇವೆ, ಎಲ್ಲರಿಗೂ ಹತ್ತಾರು ಸ್ಮೈಲಿಗಳನ್ನು ಕಳಿಸ್ಬಿಡ್ತೇವೆ. ನಗ್ತಾ ಇರುವಂತಹ ಮುಖಗಳು, ಎಲ್ಲರಿಗೂ ನಗ್ನಗ್ತಾ ಇರಿ ಎನ್ನುವ ಸಂದೇಶವನ್ನು ಆ ಮೂಲಕ ನಾವು ಕಳಿಸ್ತಾ ಇರ್ತೇವೆ. ನಿಜವಾಗಿಯೂ ಆ ಸಂದೇಶ ಆ ರೀತಿಯಾಗಿ ತಲುಪ್ತಾ ಇದೆಯಾ? ಅದನ್ನು ನೋಡಿದವರೆಲ್ಲ ನಗ್ತಾರ? ಯಾಕೆಂದರೆ ಒಂದೇ ಸ್ಮೈಲಿಯನ್ನು ನೀವು ಪದೇ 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 ಕಳಿಸ್ತಾ ಇದ್ರೆ ಅದನ್ನು ನೋಡಿದ ರಿಯಾಕ್ಷನ್ ಏನಾಗ್ಬಿಡುತ್ತೆ, ಆಟೋಮ್ಯಾಟಿಕಲಿ ಕಡಿಮೆ ಆಗ್ಬಿಡುತ್ತೆ. ನೋಡಿ, ನೀವು ಯಾರಿಗಾದ್ರೂ ಒಂದು ಜೋಕ್ ಹೇಳ್ತೀರಾ, ಫಸ್ಟ್ ಸಲ ನಗ್ತಾನೆ ಅವನು, ಎರಡನೇ ಸಲನೂ ನಗ್ತಾನೆ, ಮತ್ತೆ ಮತ್ತೆ ಅದೇ ಜೋಕ್ ಹೇಳಕ್ಕೆ ಹೋದರೆ ಹಾಂ ಇವ್ ಹಿಂಗೆ ಹೇಳ್ತಾನೆ ಅಂತ ನೀವು ಹೇಳುವುದು ಮೊದಲೇ ಪ್ರೆಡಿಕ್ಟ್ ಮಾಡಿಬಿಡ್ತಾನೆ, ಯಾರೂ ಅದಕ್ಕೆ ರಿಯಾಕ್ಟೇ ಮಾಡೋದಿಲ್ಲ. ಇವತ್ತಿನ ಪರಿಸ್ಥಿತಿಯು ಹಾಗೆ ಆಗಿದೆ. ಆದ್ಮೇಲೆ ಜಗತ್ತಿನಲ್ಲಿ ನಗುವುದಕ್ಕೆ ಸಾಧ್ಯವಾಗುವ ಪ್ರಾಣಿ ಮನುಷ್ಯ ಮಾತ್ರ. ನಗುವುದು ಸಹಜ ಧರ್ಮ, ನಗಿಸುವುದು ಪರಧರ್ಮ, ನಗುತ್ತಾ ನಗಿಸುತ್ತಾ ಇರಲದು ಅತಿಶಯದ ಧರ್ಮ ಅಂತ ನಾವು ಕವಿ ಹೇಳಿದ್ದನ್ನು ಕೇಳಿದ್ದೇವೆ. ನಾವಿವತ್ತು ಈ ನಗುವಿನ ಮೂಲ ಅಥವಾ ನಗುವಿನ ಫಲಿತಾಂಶ ಸಂತೋಷಮಯವಾದ ಬದುಕು, ಅದರ ಬಗ್ಗೆ ಒಂದೆರಡು ವಿಚಾರಗಳನ್ನು ಚಿಂತನೆ ಮಾಡೋಣ ಅಲ್ವಾ? ಎಲ್ಲರ ಜೀವನದ ಉದ್ದೇಶ ಖುಷಿಯಾಗಿ ಬದುಕುವುದು, ಸಂತೋಷದಿಂದ ಇರುವುದು. ಆದರೆ ನಾವಿವತ್ತು ಅನೇಕರು ಸಂತೋಷದ ಮುಖವಾಡವನ್ನು ಹಾಕಿಕೊಂಡು ಬದುಕ್ತಾ ಇರುವುದನ್ನು ನೋಡ್ತಾ ಇದ್ದೇವೆ. ಕೆಲವೊಮ್ಮೆ ನಾವು ಹಾಗೆ ಮಾಡಿಬಿಡ್ತೇವೇನೋ, ಯಾರಿಗೊತ್ತು? ನಿಮಗೆಲ್ಲ ಗೊತ್ತಿದೆ, ಮಾನವ ಶರೀರದಲ್ಲಿ ಎಂಡಾರ್ಫಿನ್ಗಳ ಉತ್ಪತ್ತಿಯಾದಾಗ, ಆಗ ಆ ಒಂದು ಹಾರ್ಮೋನ್ಗಳು ಸ್ರವಿಸಿದಾಗ ಸಹಜವಾಗಿಯೇ ಖುಷಿಯಾಗುತ್ತೆ. ಖುಷಿಯಾದಾಗ ಆ ರೀತಿಯ ಹಾರ್ಮೋನ್ಗಳು ಸ್ರವಿಸ್ತವೆ ಮಾನವ ಶರೀರದಲ್ಲಿ. ಒಂದಕ್ಕೊಂದು ಇದು ಪೂರಕವಾದಂಥದ್ದು. ನಾವಿವತ್ತು ಎಷ್ಟೋ ಸಲ ನಗಬೇಕಾದ ಸನ್ನಿವೇಶದಲ್ಲಿ ನಗುವುದಿಲ್ಲ. ಆಮೇಲೆ ನಗುವುದಕ್ಕಾಗಿ ಲಾಫಿಂಗ್ ಕ್ಲಬ್ಗಳಿಗೆ ಹೋಗಿ ನಗುವ ಪ್ರಯತ್ನವನ್ನು ಮಾಡ್ತೇವೆ. ಕಾರಣವಿಲ್ಲದೆ ನಗುತ್ತೇವೆ. ಅದರಿಂದ ನಿಜವಾಗಿಯೂ ಅಂತರಾಳದಲ್ಲಿ ಖುಷಿ ಉತ್ಪನ್ನವೇ ಆಗದಿದ್ದಾಗ ಹಾ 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 ಅಂತ ನಕ್ಕಾಗ ನಿಜವಾಗಿಯೂ ಅದು ಮನುಷ್ಯನ ಶರೀರದ ಮೇಲೆ, ಮನಸ್ಸಿನ ಮೇಲೆ ಏನು ಪರಿಣಾಮ ಬೀರಬೇಕು ಅದನ್ನು ಬೀರ್ತಾ ಇಲ್ಲ. ಆತ್ಮೀಯರೇ, ನಾವಿವತ್ತು ನಗುವ ಬುದ್ಧನ ಪ್ರತಿಮೆಗಳನ್ನು ಮನೆಗಳಲ್ಲಿ ಇಟ್ಕೊಳ್ತಾ ಇದ್ದೇವೆ. ಅದು ಮನುಷ್ಯನಿಗೆ ಶುಭ ಶಕುನ ಅನ್ನುವುದನ್ನು ಯಾರೋ ಕಿವಿಯಲ್ಲಿ ಹಾಕ್ಬಿಟ್ಟಿದ್ದಾರೆ. ಅದಕ್ಕೆ ಎಲ್ಲರೂ ಆ ನಗುವ ಬುದ್ಧನ ಪ್ರತಿಮೆಗಳನ್ನು ಖರೀದಿ ಮಾಡಿ ಮಾಡಿ ತಗೊಂಡೋಗಿ ಮನೇಲಿ ಇಡ್ತಿದ್ದೇವೆ. ಎಷ್ಟೇ ಪ್ರತಿಮೆಗಳನ್ನು ಇಡಲಿ, ಎಷ್ಟೇ ಸ್ಮೈಲಿಗಳನ್ನು ಕಳಿಸ್ಲಿ, ಆದರೆ ನಮ್ಮ ಮನಸ್ಸಿನಲ್ಲಿ, ಮನದ ಆಳದಲ್ಲಿ ಸಂತೋಷದ ಅಭಿವ್ಯಕ್ತಿಯೇ ಇಲ್ಲದೆ ಹೋದರೆ ಬದುಕು ಆನಂದಮಯವಾಗುವುದಕ್ಕೆ ಹೇಗೆ ಸಾಧ್ಯ? ಹಾಗಾಗಿ ಬದುಕನ್ನು ಆನಂದಮಯವಾಗಿಟ್ಕೊಳ್ಳುವುದಕ್ಕಾಗಿ ಒಂದೆರಡು ಮೂರು ಮಾತುಗಳನ್ನು ನಮ್ಮ ಜೊತೆಗೆ ನಾವೇ ವಿನಿಮಯ ಮಾಡಿಕೊಳ್ಳೋಣ. ಬೇರೆಯವರನ್ನ ಬದಲಾಯಿಸುವುದನ್ನು ಬಿಟ್ಟು ನಾನು ಬದಲಾದರೆ ಅದು ನಿಜವಾಗಿಯೂ ಸಹ ಆನಂದದ ಗುಟ್ಟು ಅಲ್ಲಿದೆ. ನಾವೇನು ಅನ್ಕೊಳ್ತೇವೆ, ನಮ್ಮ ದುಃಖಕ್ಕೆ, ನಮ್ಮ ಅಶಾಂತಿಗೆ ಕಾರಣ ಇವರು ಇವರು ಇವರು, ಇವ್ರು ಹೀಗೆ ಹೇಳೋದ್ರಿಂದ ಹೀಗಾಯಿತು, ಇವ್ರು ಹೀಗೆ ಹೇಳೋದ್ರಿಂದ ಹೀಗಾಯಿತು ಅಂತ ನಾವು ಅಂದ್ಕೊಳ್ತೇವೆ. ಒಂದು ಕ್ಷಣ ವಿಚಾರ ಮಾಡಿ, ಒಂದೇ ಮಾತು ಒಬ್ಬರಿಗೆ ಖುಷಿ ಕೊಟ್ಟಿರುತ್ತೆ, ಇನ್ನೊಬ್ಬರಿಗೆ ದುಃಖ ಕೊಟ್ಕೊಂಡಿರುತ್ತೆ. ಕಾರಣವೇನು? ನಾವು ಅದನ್ನು ಸ್ವೀಕರಿಸಿದ ಮನೋಭಾವ ಅಲ್ವಾ? ಈಗ ಅಂದ್ಕೊಳ್ಳಿ, ನಾವು ಪೇಟೆಯಲ್ಲಿ ಹೋಗ್ತಾ ಇದ್ದೇವೆ, ಅಲ್ಲಿ ಯಾರೋ ಪೇಟೆಯಲ್ಲಿ ಯಾವುದು ನಮಗೆ ಬೇಡವಾದ ವಸ್ತುವನ್ನು ಮಾರಾಟ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ನಾವೆಲ್ಲರೂ ಸಹ ಯಾರೂ ಸಹ ಯಾವುದೇ ರೀತಿಯ ಚಟಗಳಿಗೆ ವಶರಾಗುವವರಲ್ಲ. ಅವನು ಬಹಳ ಗುಪ್ತವಾಗಿ ಕರೆದು ಕರೆದು ಹೇಳ್ತಾ ಇದ್ದಾನೆ, ತುಂಬ ಕಡಿಮೆ ಬೆಲೆಯಲ್ಲಿ ನಾನು ನಿಮಗೆ ಇದನ್ನು, ಈ ಸಿಗರೇಟನ್ನು ಮತ್ತೊಂದು ಕೊಟ್ಬಿಡ್ತೇನೆ, ಇದರಲ್ಲಿ ಮಜಾ ಇದೆ, ಆಗಿದೆ, ಏನೋ ಹೇಳ್ತಾ ಇದ್ದಾನೆ. ನಾವು ತಗೊಳ್ತೀವಾ? ಇಲ್ಲಲ್ವಾ? ಯಾಕೆ ನಮಗದು ಬೇಕಿಲ್ಲ. ಅದೇ ರೀತಿಯಾಗಿ ಯಾರೋ ನಮಗೇನೋ ಹೇಳಿದಾಗ ಅವರ ಮಾತನ್ನು ನಾವು ಸ್ವೀಕಾರ ಮಾಡಿ ದುಃಖಿತರಾಗುವುದಕ್ಕೆ ಬದಲಾಗಿ ಅವ್ರು ಹೇಳಿದ್ದು ಅವ್ರಿಗೇ ಇರಲಿ, ನಾವು ಅದನ್ನು ಸ್ವೀಕರಿಸದೇ ಇದ್ದರೆ, ಅವರು ಬದಲಾಗಲಿ ಅಂತ ಕಾಯುವುದನ್ನು ಬಿಟ್ಟರೆ, ನಮ್ಮನ್ನು ನಾವು ಸಶಕ್ತರನ್ನಾಗಿ ಮಾಡಿಕೊಳ್ತಾ ಹೋದರೆ ನಮ್ಮ ಜೀವನದ ಆನಂದವನ್ನು ನಾವು ಸದಾಕಾಲ ಅನುಭವಿಸುವುದಕ್ಕೆ ಸಾಧ್ಯವಾಗ್ತದೆ. ಮಾನವ ಜೀವನದಲ್ಲಿ ಹೊರಗಿನಿಂದ ಎಲ್ಲಿಂದಲೂ ನಮಗೆ ಆನಂದ ಸಿಗುವುದಿಲ್ಲ. ಆನಂದದ ಮೂಲ ನಮ್ಮೊಳಗೆ ಇದೆ. ನಮ್ಮೊಳಗಿನ ಆನಂದವನ್ನು ನಾವು ಗುರುತಿಸ್ಕೊಳ್ಬೇಕು. ಈಗ ಇನ್ನೊಂದು ನಮಗೆ ದುಃಖ ಅಥವಾ ನೋವು, ಅಸಂತೋಷಕ್ಕೆ ಕಾರಣವಾಗುವುದು ಯಾವುದು? ನಮ್ಮನ್ನು ನಾವು ಬೇರೆಯವರ ಜೊತೆಗೆ ಹೋಲಿಸಿಕೊಂಡಾಗ, ಇವರಿಗಿಂತ ನಾವು ಕಡಿಮೆ ಇದ್ದೇವೆ, ಇವರಿಗಿಂತ ಹಾಗಿದ್ದೇವೆ, ಅಥವಾ ಅವರಿಗಿಂತ ಯೋಗ್ಯತೆ ಜಾಸ್ತಿ ನನಗಿದೆ, ಆದರೂ ನನಗೆ ಗೌರವ ಸಿಗ್ತಾ ಇಲ್ಲ, ಈ ರೀತಿಯ ವಿಚಾರಗಳು.
ಪರಸ್ಪರ ತುಲನಾತ್ಮಕವಾದ ವಿಚಾರಗಳು ಬಂದಾಗ ನಮ್ಮ ಆನಂದ ಎಲ್ಲಿಯೋ ಮಾಯವಾಗಿ ಬಿಡ್ತದೆ. ಒಂದು ಕ್ಷಣ ವಿಚಾರ ಮಾಡಿ. ಸಮವಿಲ್ಲ ಸೃಷ್ಟಿಯಲ್ಲಿ ನರನಂತೆ ನರನಿಲ್ಲ. ಯಾರೂ ಈ ಜಗತ್ತಿನಲ್ಲಿ ಒಬ್ಬರ ಹಾಗೆ ಒಬ್ಬರು ಇಲ್ಲವೇ ಇಲ್ಲ. ಐದು ಬೆರಳು ಸಮವಾಗಿಲ್ಲ. ಐದು ಬೆರಳು ಸಮವಾಗಿದ್ದಿದ್ರೆ ಊಟ ಮಾಡೋಕ್ಕೂ ಬರ್ತಿರ್ಲಿಲ್ಲ. ವೈವಿಧ್ಯತೆಯೇ ಈ ಸೃಷ್ಟಿಯ ಸೌಂದರ್ಯ. Variety is the beauty of this universe ಅಲ್ವಾ? ಇದು ನಮಗೆ ಗೊತ್ತಿಲ್ಲ ಅಂತಲ್ಲ, ಬಟ್ ನಾವಿದನ್ನು ಅಕ್ಸೆಪ್ಟ್ ಮಾಡಿಕೊಂಡಿಲ್ಲ, ಸ್ವೀಕರಿಸಿಲ್ಲ. ಹಾಗಾಗಿ ನಮ್ಮನ್ನು ನಾವು ಬೇರೆಯವ್ರ ಜೊತೆಗೆ ಹೋಲಿಸಿಕೊಳ್ಳುವುದು ಬೇಡ. ಸ್ವಾಮಿ ವಿವೇಕಾನಂದರ ಮಾತಿನಲ್ಲಿ ಹೇಳುವುದಾದರೆ, every soul is potentially divine and unique. ಪ್ರತಿಯೊಂದು ಆತ್ಮವು ಮೂಲತಃ ದಿವ್ಯಾತ್ಮ ಹಾಗೂ ಯೂನಿಕ್ ಅಂದರೆ ಅದನ್ನು ಅನುಪಮ ಅಂತ ಹೇಳ್ಬೋದು, ಹೋಲಿಕೆಯೇ ಇಲ್ಲತ್ತು. ಹಾಗಾಗಿ ನಮ್ಮಂಥವರು ಈ ಜಗತ್ತಿನಲ್ಲಿ ಇನ್ನೊಬ್ಬರು ಇಲ್ಲವೇ ಇಲ್ಲ. ನಮ್ಮ ಜೀವನದ ಟ್ರ್ಯಾಕಲ್ಲಿ ನಾವು ಬೇಕಾದಷ್ಟು ಮುಂದೆ ಹೋಗೋಣ, ಸಾಕಷ್ಟು ಸಮರ್ಥರಾಗೋಣ, ಆದರೆ ಯಾರ ಜೊತೆಗೂ ನಮ್ಮನ್ನು ನಾವು ಹೋಲಿಸಿಕೊಳ್ಳುವುದು ಬೇಡ. ಎರಡನೆಯ ಸೂತ್ರ, ಯಾರನ್ನು ಬದಲಾಯಿಸುವುದು ಬೇಡ, ಯಾರ ಜೊತೆಗೂ ನಮ್ಮನ್ನು ಹೋಲಿಸಿಕೊಳ್ಳುವುದು ಬೇಡ. ಆಗ ನಾವು ತುಂಬ ಸಂತೋಷವಾಗಿರುವುದಕ್ಕೆ ಸಾಧ್ಯವಾಗುತ್ತೆ. ಮತ್ತು ಬಹಳ ಅಗತ್ಯವಾಗಿ ನಾವು ಎಲ್ಲರನ್ನು ಕ್ಷಮಿಸುವ ಮನೋಭಾವವನ್ನು ಇಟ್ಕೊಳ್ಳೋಣ. ಇವನು ಯಾಕೆ ಹೀಗಂದ, ಅವನು ಯಾಕೆ ಹೀಗಂದ, ಅವನು ಹೀಗೆ ಹೇಳಬಾರ್ದಾಗಿತ್ತು, ಇವನು ಹೀಗೆ ಹೇಳಬಾರ್ದಾಗಿತ್ತು. ನಾವೆಲ್ಲರಲ್ಲಿಯೂ ಕೊರತೆಗಳನ್ನು ನೋಡುವುದಕ್ಕೆ ಶುರು ಮಾಡಿದಾಗ, ಎಲ್ಲರ ಬಲಹೀನತೆಗಳನ್ನು ನಾವು ಲೆಕ್ಕ ಮಾಡುವುದಕ್ಕೆ ಶುರು ಮಾಡಿದಾಗ, ಬೇರೆಯವರ ಬಲಹೀನತೆಗಳನ್ನು ಲೆಕ್ಕ ಮಾಡ್ತಾ ಮಾಡ್ತಾ ನಾವು ಯಾವಾಗ ಬಲಹೀನರಾಗ್ಬಿಡ್ತೇವೆ ಅನ್ನೋದು ನಮಗೆ ಗೊತ್ತೇ ಆಗೋದಿಲ್ಲ. ಈ ಬಲಹೀನತೆಯಿಂದಾಗಿ ನಮ್ಮೊಳಗಿನ ಖುಷಿ ತಾನಾಗಿಯೇ ಮಾಯವಾಗಿ ಬಿಡ್ತದೆ. ನಿಮ್ಗೆ ಗೊತ್ತಿದೆ, ಶಾರೀರಿಕವಾಗಿಯೂ ಯಾರು ದುರ್ಬಲರಾಗ್ತಾರೆ ಅವರು ಖುಷಿಯಾಗಿರೋದಿಲ್ಲ ಅಲ್ವಾ? ನಾವು ಜನರಲ್ ಭಾಷೆಯಲ್ಲಿ ಸತ್ತ ಹೆಣ ಇದ್ದಂಗಿದೆಯಾ ಅಂತ ಹೇಳ್ತೀವಿ. ಅವರ ಮುಖದಲ್ಲಿ ಒಂದು ಸಂತೋಷ ಇರೋದಿಲ್ಲ, ಯಾಕೆಂದರೆ ಅವರಲ್ಲಿ ವೀಕ್ನೆಸ್ ಇರುತ್ತೆ. ಹಾಗೆ ಯಾರದೋ ಬಲಹೀನತೆಗಳನ್ನು, ವೀಕ್ನೆಸ್ಗಳನ್ನು ನೋಡ್ತಾ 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 ನಾವೇ ವೀಕ್ ಆಗಿಬಿಡ್ತೇವೆ. ಅದನ್ನು ನಾವು ಬಿಡೋಣ. ಈ ಸೃಷ್ಟಿಯಲ್ಲಿರುವ ಪ್ರತಿಯೊಂದು ಆತ್ಮವೂ ವಿಶೇಷಾತ್ಮನೇ. ಪ್ರತಿಯೊಬ್ಬರೂ ಸಹ ಭಗವಂತನ ಮಕ್ಕಳು, ವಿಶೇಷತೆ ಇಲ್ಲದವರು ಇಲ್ಲವೇ ಇಲ್ಲ ಈ ಜಗತ್ತಿನಲ್ಲಿ. ಎಲ್ಲರೊಳಗೊಂದೊಂದನ್ನು ಕಲಿತು ತಾನು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ ಅಂತ ಕೇಳಿದ್ದೇವೆ. ಹಾಗಾಗಿ ನಾವು ಸಹ ಎಲ್ಲರಲ್ಲಿಯೇ ಒಂದು ವಿಶೇಷತೆಯನ್ನು ಹುಡುಕುವ ಪ್ರಯತ್ನವನ್ನು ಮಾಡಿದಾಗ ಅದು ನಮಗೆ ಜೀವನದ ಆನಂದವನ್ನು ಅನುಭವಿಸುವುದಕ್ಕೆ ಆಧಾರವಾಗುತ್ತೆ. ಬಹಳ ಮುಖ್ಯವಾಗಿ ನಾವು ನಮಗೆ ಸಿಕ್ಕಿದ್ದಕ್ಕಾಗಿ ಭಗವಂತನಿಗೆ ಧನ್ಯವಾದ ಹೇಳೋಣ. ನಾವು ಅಂದ್ಕೊಂಡಿದ್ದು ನಮಗೆ ಸಿಕ್ಕಿಲ್ಲ ಅಂದರೆ ಏನೋ ಇದಕ್ಕಿಂತ ಹೆಚ್ಚಿನದನ್ನು ಭಗವಂತ ನಮಗೆ ಕೊಡೋಕ್ಕಿದ್ದಾನೆ, ಅದಕ್ಕೋಸ್ಕರ ಇದು ಸಿಕ್ಕಿಲ್ಲ ಅಂತ ಅದನ್ನು ಅಲ್ಲಿಗೇ ಬಿಟ್ಬಿಡೋಣ. ಆಗ ನಾವು ಖುಷಿಯಾಗಿರೋಕ್ಕೆ ಸಾಧ್ಯವಾಗುತ್ತೆ, ಆನಂದವಾಗಿರೋಕ್ಕೆ ಸಾಧ್ಯವಾಗುತ್ತೆ. ಜೊತೆಗೆ ಹೇಗೆ ನೋಡಿ, ಎಷ್ಟೇ ರುಚಿಕಟ್ಟಾದ ಅಡಿಗೆ ಮಾಡಿದರೂ ಸಹ ಅಡಿಗೆಗೊಂದಿಷ್ಟು ಉಪ್ಪು ಹಾಕದೆ ಹೋದರೆ, ಉಪ್ಪು ಒಂಚೂರು ಕಡಿಮೆ ಆದರೆ ಅಡಿಗೆಯ ಸ್ವಾದವೇ ಹೊರಟೋಗ್ತದೆ. ಹಾಗೆ ಬದುಕು ಸಂತೋಷಮಯವಾಗಿರಬೇಕಾದ್ರೆ, ಬದುಕಿನ ಸಂತೋಷವನ್ನು ಆಸ್ವಾದಿಸುವಾಗ ಈ ವಿಶಾಲವಾದ ಬದುಕಿನಲ್ಲಿ ಸ್ವಲ್ಪವಾದರೂ ಅಧ್ಯಾತ್ಮ ಎನ್ನುವ ರುಚಿಕರವಾದ ಈ ಪದಾರ್ಥವನ್ನು ಸೇರಿಸುವುದನ್ನು ಮರೆಯುವುದು ಬೇಡ. ಸ್ವಲ್ಪವಾದರೂ ಜೀವನದಲ್ಲಿ ಸಂಪೂರ್ಣ ನಾವು ಅಧ್ಯಾತ್ಮ ಜೀವಿಗಳೇ ಆಗದೆ ಹೋದರೂ, ಆದರೆ ಅಧ್ಯಾತ್ಮಕ್ಕೂ ಒಂದು ಸ್ಥಾನವನ್ನು ಕೊಟ್ಕೊಂಡಾಗ, ಅಧ್ಯಾತ್ಮ ಅಂದರೆ ಅಧಿ ಆತ್ಮ ಅಲ್ವಾ, ತನ್ನನ್ನು ತಾನು ತಿಳ್ಕೊಳ್ಳೋದು. ಎಷ್ಟೋ ಸಲ ನಮಗೇನು ಬೇಕು ಅಂತಲೇ ಗೊತ್ತಿರಲ್ಲ. ಅವ್ರಿಗೆ ಅದಿಷ್ಟ, ಅದಕ್ಕೆ ನನಗೂ ಇಷ್ಟ, ಅವ್ರನ್ನ ನೋಡಿ ನಾನು ಇದನ್ನು ಕಲಿತೆ, ಎಲ್ಲವನ್ನ ನಾವು ಕಾಪಿ ಪೇಸ್ಟ್ ಮಾಡ್ತಾ ಹೊರಟು ಬಿಟ್ಟಿದ್ದೇವೆ ಜೀವನದಲ್ಲಿ. ಇವತ್ತಿನ ಜಗತ್ತಿನಲ್ಲಿ ಯಾರೂ ಸಹ ಹೆಚ್ಚಿಗೆ ಬರೆಯುವುದೇ ಇಲ್ಲ, ಕಾಪಿ ಪೇಸ್ಟ್ ಮಾಡ್ತಾ ಹೋಗ್ಬಿಡ್ತಾರೆ. ಅದು ಎಷ್ಟೋ ಮಾನವನ ಕ್ರಿಯಾಶೀಲತೆಯನ್ನು ನಾಶ ಮಾಡಿಬಿಡ್ತದೆ. ಹಾಗಾಗುವುದು ಬೇಡ. ಆದ್ದರಿಂದ ಬದುಕು ಒಂದು ಬಹು ಸುಂದರವಾದ ಭಗವಂತನ ಆಶೀರ್ವಾದ, ಅದನ್ನು ತಿಳ್ಕೊಂಡು ಆನಂದಮಯವಾಗಿ ಬದುಕುವುದಕ್ಕಾಗಿ ಈ ಕೆಲವು ಸೂತ್ರಗಳನ್ನು ಪ್ರತಿನಿತ್ಯ ತಪ್ಪದೆ ಪಾಲಿಸೋಣ. ಓಂ ಶಾಂತಿ.